ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದೇವಾಂಗ ಕುಲದೇವತೆಯಾಗಿರುವಂತಹ ತಾಯಿ ಬನಶಂಕರಿ ದೇವಿಗೆ ಇದು ಶಾಕಂಬರಿ ನವರಾತ್ರಿ ಅಂತ. ಶಾಕಂಬರಿ ನವರಾತ್ರಿ ಅಂತ ಕರೆಯಲ್ಪಡುವಂತಹ ಬನದ ಅಷ್ಟಮಿಯ ದುರ್ಗಾದೇವಿಯ ಅವತಾರವಾಗಿರುವಂತಹ ಶ್ರೀ ಬನಶಂಕರಿ ಅಂತ ಕರೆಯುವ ಶಾಕಾಂಬರಿ ದೇವಿಯನ್ನ ಆರಾಧಿಸಲು ಒಂದು ಪ್ರಮುಖ ಮತ್ತು ಮಂಗಳಕರ ಸಮಯವಾಗಿದೆ. ಈ ಪವಿತ್ರ ಸಮಯವನ್ನ ಪೌಷ್ಯ ಗುಪ್ತ ನವರಾತ್ರಿ ಅಂತ ಕರೀತಾರೆ. ಇದನ್ನ ಹಿಂದೂ ಪಂಚಾಂಗದ ಪುಷ್ಯ ಮಾಸದಲ್ಲಿ ಆಚರಣೆಯನ್ನ ಮಾಡಲಾಗುತ್ತೆ. ಬನದ ಅಷ್ಟಮಿಯು ಈ ದಿವಸ ಅಂದರೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಬಂದಿದೆ. ಅಷ್ಟಮಿ ತಿಥಿಯು ಜನವರಿ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಮೂವತ್ತೆರಡಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಜನವರಿ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಇಪ್ಪತ್ತಾರಕ್ಕೆ ಮುಕ್ತಾಯವಾಗುತ್ತೆ. ದೃಕ್ ಪಂಚಾಂಗದ ಪ್ರಕಾರ ಶಾಕಂಬರಿ ನವರಾತ್ರಿಯನ್ನ ಹೊರತುಪಡಿಸಿ ಹೆಚ್ಚಿನ ನವರಾತ್ರಿಗಳು ಶುಕ್ಲ ಪ್ರತಿಪದದಲ್ಲಿ ಪ್ರಾರಂಭವಾಗ್ತವೆ. ಶಾಕಂಬರಿ ನವರಾತ್ರಿ ಅಷ್ಟಮಿಯಂದು ಪ್ರಾರಂಭವಾಗುತ್ತೆ, ಹುಣ್ಣಿಮೆಯಂದು ಕೊನೆಗೊಳ್ಳುತ್ತದೆ. ಆದ್ದರಿಂದ ಶಾಕಂಬರಿ ನವರಾತ್ರಿಯು ಒಟ್ಟು ಎಂಟು ದಿನಗಳವರೆಗೆ ಇರುತ್ತೆ. ಈ ವರ್ಷದ ಶಾಕಂಬರಿ ನವರಾತ್ರಿಯು ಮಂಗಳವಾರ ಜಾನ್ವರಿ ಏಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ದಿವಸ ಪ್ರಾರಂಭವಾಗಿ ಜಾನ್ವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯವಾಗುತ್ತದೆ. ಶಾಕಂಬರಿ ನವರಾತ್ರಿಯನ್ನ ಕರ್ನಾಟಕದ ಬಾದಾಮಿ ಶ್ರೀ ಬನಶಂಕರಿ ಅಂದರೆ ಶಾಕಂಬರಿ ಮತ್ತು ಮಹಾರಾಷ್ಟ್ರದ ತುಳಜಾಪುರದ ಶ್ರೀ ತುಳಜಾಭವಾನಿ ಶಕ್ತಿ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಮತ್ತು ರಾಜಸ್ಥಾನ, ಉತ್ತರ ಪ್ರದೇಶ ಹಾಗೂ ತಮಿಳುನಾಡಿನ ಕೆಲವು ಭಾಗಗಳಲ್ಲಿ ಆಚರಿಸ್ತಾರೆ. ಕರ್ನಾಟಕದಲ್ಲಿ ಶಾಕಂಬರಿಯನ್ನ ಬನಶಂಕರಿ ದೇವಿ ಅಂತ ಕೂಡ ಕರೀತಾರೆ. ಬಾಣದ ಅಷ್ಟಮಿಯು ಶಾಕಂಬರಿ ನವರಾತ್ರಿಯ ಪ್ರಮುಖ ದಿನವಾಗಿದೆ ಬಂಧುಗಳೇ.
ಬನಶಂಕರಿ ಶಾಕಂಬರಿ ದೇವಿಯ ಆರಾಧಕರಿಗೆ ಬನದ ಅಷ್ಟಮಿಯ ದಿನವು ಬಹಳ ಮಹತ್ವವಾಗಿರುವಂತಹದ್ದು. ಅನೇಕ ಜನರು ಈ ದಿನದಂದು ದೇವಿಯ ಗೌರವಾರ್ಥವಾಗಿ ಉಪವಾಸ ಮಾಡ್ತಾರೆ. ಉಪವಾಸ ಆಚರಿಸಿ ಧಾನ್ಯಗಳನ್ನು ತಿನ್ನುವುದನ್ನು ತ್ಯಾಗ ಮಾಡ್ತಾರೆ ಮತ್ತು ಕೇವಲ ಹಣ್ಣುಗಳು, ಹಾಲು ಹಾಗೂ ಇತರ ತ್ವರಿತ ಪದಾರ್ಥಗಳನ್ನು ಮಾತ್ರ ಸೇವನೆಯನ್ನ ಮಾಡ್ತಾರೆ. ಬನದ ಅಷ್ಟಮಿಯ ಮಹತ್ವದ ಆಚರಣೆಗಳಲ್ಲಿ ಒಂದಾದ ಶಾಕಂಬರಿ ಬನಶಂಕರಿ ದೇವಿಗೆ ವಿವಿಧ ರೀತಿಯ ತರಕಾರಿಗಳನ್ನು, ಅಂದರೆ ಪಲ್ಯದ ಹಬ್ಬ ಅಂತ ಕರೀತಾರೆ. ಐವತ್ತಾರು ಬಗೆಯ ಪಲ್ಯಗಳ ನೈವೇದ್ಯವನ್ನು ಮಾಡ್ತಾರೆ. ತರಕಾರಿ ಹಣ್ಣುಗಳನ್ನು ಅರ್ಪಿಸುವುದು ನಮ್ಮ ಜೀವನದಲ್ಲಿ ಆರೋಗ್ಯಕರ ಮತ್ತು ಸಮತೋಲಿತ ಆಹಾರದ ಪ್ರಾಮುಖ್ಯತೆಯನ್ನ ಸಂಕೇತವಾಗಿ ತೋರಿಸುತ್ತೆ. ಬನಶಂಕರಿ ತಾಯಿ ಭಗವತಿ ಬನಶಂಕರಿಯ ಅವತಾರವಾಗಿದೆ. ಭೂಮಿಯ ಮೇಲಿನ ಕ್ಷಾಮ ಮತ್ತು ತೀವ್ರ ಆಹಾರದ ಬಿಕ್ಕಟ್ಟನ್ನು ಪರಿಹರಿಸಲು ದೇವಿ ಭಗವತಿ ಶಾಕಾಂಬರಿಯಾಗಿ ಭೂಮಿಗೆ ಅವತರಿಸಿದಳು ಅಂತ ವೇದಗಳಲ್ಲಿ ಹೇಳಿರುವರು. ಆಕೆಯನ್ನ ತರಕಾರಿಗಳು, ಹಣ್ಣುಗಳು ಮತ್ತು ಹಸಿರು ಎಲೆಗಳ ದೇವತೆ ಅಂತ ಕರೀತಾರೆ. ಆದ್ದರಿಂದ ಶ್ರೀ ಬನಶಂಕರಿ ದೇವಿಗೆ ತರಕಾರಿ, ಹೂವು ಮತ್ತು ಹಣ್ಣುಗಳಿಂದ ಅಲಂಕರಿಸಿ ಎಲ್ಲ ತರಹದ ಬಗೆ ಬಗೆಯ ತರಕಾರಿ ಪಲ್ಯಗಳ ನೈವೇದ್ಯವನ್ನು ಅರ್ಪಿಸಿ ಅರ್ಚಿಸಿ ಆರೋಗ್ಯಕರ ಸಮೃದ್ಧ ಜೀವನಕ್ಕಾಗಿ ಬನಶಂಕರಿ ತಾಯಿಯ ಆಶೀರ್ವಾದವನ್ನ ಕೋರ್ತಾರೆ ಬಂಧುಗಳೇ. ದೇವಲ ಮಹರ್ಷಿಗಳ ವಂಶಜರಾಗಿರುವಂತಹ ನಾವುಗಳು ಶ್ರೀ ಬನಶಂಕರಿ ದೇವಿಯನ್ನ ಕುಲ ದೇವತೆಯಾಗಿ ಪಡೆದ ದೇವಾಂಗ ಕುಲ ಸನಾತನ ಸಾಂಪ್ರದಾಯಿಕ ಶಾಕಾಹಾರಿ ಸಸ್ಯಾಹಾರಿಗಳಾಗಿದ್ವೆ. ಮುಂಬರುವ ದಿನಗಳಲ್ಲಿ ದೇವಾಂಗರಿಗೆ ಶ್ರೀ ಬನಶಂಕರಿ ದೇವಿಯು ಇನ್ನೂ ಹೆಚ್ಚಿನ ಒಳಿತನ್ನ ಮಾಡಿ ಹರಸಿ ಆಶೀರ್ವದಿಸಲಿ. ದೇವಾಂಗ ಕುಲವು ಇನ್ನೂ ಉತ್ತುಂಗ ಸ್ಥಾನಕ್ಕೆ ಬೆಳೆಯುವಂತಾಗಲಿ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.